Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರಿಗೆ welcome ಮಾಡ್ತಾ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಕಷ್ಟಪಟ್ಟು ತಿಂಗಳೆಲ್ಲ ದುಡಿತೀರಾ ಅಲ್ವಾ? ಈಗ ಗಂಡ ಹೆಂಡತಿ ಸೇರಿಕೊಂಡು ಒಂದು 40,000ನೇ ದುಡಿತೀರಾ ಅಂತ ಅಂದ್ಕೊಳ್ಳಿ ತಿಂಗಳಿಗೆ, ಓಕೆನಾ? ಅದನ್ನು ನಮಗೆ ಮಂತ್ ಎಂಡಿಂಗ್ ಆದರೆ ನಮಗೆ 1 ರೂಪಾಯಿನೂ ಕೂಡ ಉಳಿತಾ ಇಲ್ಲ. ಯಾಕೆ ಉಳಿತಾ ಇಲ್ಲ, ಸರಿನಾ? ಆ ಉಳಿಸ್ಬೇಕಾದ್ರೆ ನಾವು ಏನು ಮಾಡಬೇಕು, ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವೀಗ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಒಂದು 40,000ನೇ ದುಡಿತಾ ಇದ್ದೀರಾ ಅಂತ ಅಂದ್ಕೊಳ್ರಪ್ಪ, ಸರಿನಾ? ಆ 40,000ದಲ್ಲಿ ನಮಗೆ ಮಂತ್ ಎಂಡ್ ಬಂತು ಅಂದರೆ ನಮಗೆ 1 ರೂಪಾಯಿನೂ ಉಳಿತಾ ಇಲ್ಲ. ಯಾಕೆ ಉಳಿತಾ ಇಲ್ಲ, ನಾವು ಯಾವ ರೀತಿ ಪ್ಲ್ಯಾನ್ನ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ಕೆಲವೊಂದು ವಿಷಯಗಳನ್ನ ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಆ ಥರ ನೀವು ಪ್ಲ್ಯಾನ್ನ ಮಾಡ್ಕೊಳ್ಳಿ, ನೀವು ಆರಾಮಾಗಿ ದುಡ್ಡನ್ನ ಮಂತ್ ಎಂಡಿಂಗಲ್ಲಿ ಅಟ್ಲೀಸ್ಟ್ ನೀವು ಈಗ ಒಂದು 40,000 ದುಡಿತಾ ಇದ್ದೀರಾ ಅಂತ ಅಂದರೆ ಅಟ್ಲೀಸ್ಟ್ ಒಂದು 3,000ನಾದರೂ ನೀವು ಮಂತ್ ಎಂಡಿಂಗಲ್ಲಿ ಉಳಿಸಬಹುದು, ಓಕೆನಾ? ಅದು ಯಾವ ರೀತಿನಪ್ಪ ಅಂತ ಹೇಳೋದಾದರೆ, ಮೊದಲಿಗೆ ಫ್ರೆಂಡ್ಸ್, ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಅಂದ್ರೂ ಒಂದು ಪ್ಲ್ಯಾನಿಂಗ್ ಅನ್ನೋದನ್ನ ನಾವು ಇಟ್ಕೊಳ್ಬೇಕು, ಸರಿನಾ? ನೀವು ಯಾವುದೇ ಒಂದು ಕೆಲಸ ಮಾಡಿ, ಅಂದರೆ ನೀವು ದುಡ್ಡು ಉಳಿಸೋದು ಅಂತಲ್ಲ, ನೀವು ಯಾವುದೇ ಏನಾದರೂ ಒಂದು ಕೆಲಸ ಮಾಡಿ, ನಾವು ಫಸ್ಟು ಒಂದು ಪ್ಲ್ಯಾನ್ ಅನ್ನೋದನ್ನ ಮಾಡ್ಕೊಳ್ಬೇಕು. ಆ ಪ್ಲ್ಯಾನ್ನ ಮಾಡ್ಕೊಂಡ್ಮೇಲೆ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು, ಓಕೆನಾ? ಸೊ ಹಾಗಾಗಿ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳೋದು ಅಂತ ಹೇಳೋದಾದರೆ, ಈಗ ನೀವು ಒಂದು 40,000 ರೂಪಾಯಿ ತೊಗೊಳ್ತಾ ಇದ್ದೀರಾ. ಈಗ ನಿಮ್ಮದು ಕಮಿಟ್ಮೆಂಟ್ಸ್ ಬಂದು ಒಂದು 20,000 ನೀವು ಯಾವ ಒಂದು ಮನೆನ ಏನೋ ತೊಗೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ, ಓಕೆನಾ? ಲೋನ್ ಮೇಲೆ ನೀವು ಮನೆನ ಹಾಕಿಸ್ಕೊಂಡಿದ್ದೀರಾ. ಸೊ ನಿಮ್ಮ ಹೆಂಡ್ತಿದಾಗಿರ್ಬೋದು ಇಲ್ಲ ನಮ್ಮ ಗಂಡಂದಾಗಿರ್ಬೋದು, ಯಾವುದೋ ಒಂದು ಇಬ್ಬರಲ್ಲಿ ಯಾರ್ದಾದ್ರು ಒಬ್ರದ್ದು 20,000 ರೂಪಾಯಿ ಆ ಮನೆ ಲೋನ್ಗೆ ಕಟ್ಟಾಗುತ್ತೆ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ಇನ್ನು 20,000. ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಮೇನಾಗಿ ಏನಂತಂದರೆ ಈ ಪ್ಲ್ಯಾನಿಂಗ್ನ ಮಾಡ್ಕೊಳ್ಬೇಕಾದ್ರೆ ಗಂಡ ಹೆಂಡ್ತಿ ಮಧ್ಯ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಫಸ್ಟು ಇರಬೇಕು, ಓಕೆನಾ? ಓ ನೀನು ಖರ್ಚು ಮಾಡು, ಓ ನೀನು ಖರ್ಚು ಮಾಡು, ನಾನು ಯಾಕೆ ಮಾಡಲಿ, ಈ ಥರ ಅವ್ರ ಮೈಂಡಲ್ಲಿ ಏನಾದರೂ ಬಂದುಬಿಟ್ರೆ ನಿಜವಾಗ್ಲೂ ನಿಮ್ಮ ಇಬ್ಬರೂ ನೀವು ಹಣನ ಸೇವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮಂತ್ ಎಂಡಿಂಗಲ್ಲಂತೂ ನಿಮಗೆ 1 ರೂಪಾಯಿನೂ ಕೂಡ ಉಳಿಯೋದಿಲ್ಲ. ಹಾಗಾಗಿ ಏನಪ್ಪ ಅಂತಂದರೆ 20,000 ನಿಮ್ಮ ಮನೆ ಲೋನಿಗೆ ಕಟ್ಟಾಗುತ್ತೆ, ಇನ್ನು 20,000 ಮಿಕ್ಕತ್ತೆ, ಓಕೆನಾ? ಅದರಲ್ಲಿ ಒಂದು 10,000 ಅಂತ ಅಂದ್ಕೊಳ್ಳಿ. 10,000ನ ನೀವು ಮನೆ ಖರ್ಚಿಗೆ ಮಾಡ್ತೀರಾ, ಒಂದು ದಿನಸಿ ಆಗಿರಬಹುದು ಇಲ್ಲ ಏನೋ ಒಂದು ಆಗಿರ್ಬೋದು, ಸರಿನಾ? ಆ ಮಂತಲ್ಲಿ ನಿಮ್ಮದು ಇಲ್ಲ ಬೇರೆ ಕಮಿಟ್ಮೆಂಟ್ಸೇ ಇರ್ಬೋದು. ಒಂದು 5,000 ರೂಪಾಯಿ ದಿನಸಿ ತರ್ತೀರಾ ಅಂತ ಅಂದ್ಕೊಳ್ಳಿ, ಇನ್ನೊಂದು 5,000 ರೂಪಾಯಿ ಏನೋ ಕಮಿಟ್ಮೆಂಟ್ಸ್ ಅಂತ ಇರ್ಬೋದು, ಸರಿನಾ? ಇನ್ನು 10,000 ರೂಪಾಯಿ ನಿಮಗೆ ಸೇವ್ ಆಗುತ್ತೆ. ಟೋಟಲು 30,000 ಹೋಗುತ್ತೆ ಅಲ್ವಾ? ಇನ್ನು 10,000 ನಿಮಗೆ ಸೇವ್ ಆಗುತ್ತೆ. ಆ ಸೇವ್ ಆಗಿರೋ ಅಮೌಂಟ್ನ ಅಲ್ಲಿ ಇಲ್ಲಿ ಬೇರೆ ಕಡೆ ಖರ್ಚು ಮಾಡಿಬಿಟ್ಟು ಮಂತ್ ಎಂಡಿಂಗಲ್ಲಿ ನೀವು ಸ್ಯಾಲ್ರಿ ಬರೋವರೆಗೂ ಒದ್ದಾಡೋ ಬದಲು ನೀವೇನು ಮಾಡಬೇಕು ಅಂತ ಅಂದರೆ, ಈ ಮಂತಲ್ಲಿ ನಮಗೆ ಏನಪ್ಪ ಇರುತ್ತೆ, ಈ ಮಂತಲ್ಲಿ ನಮಗೆ ಏನೋ ಒಂದು ಹಬ್ಬ ಇರುತ್ತೆ, ಓಕೆನಾ? ಈಗ ಯಾವುದೋ ಒಂದು ಈ ಮಂತಲ್ಲಿ ಹಬ್ಬ ಬಂತು, ಓಕೆನಾ? ಆವಾಗ ನೀವು ಇಬ್ಬರು ಕುತ್ಕೊಂಡು ಮಾತಾಡ್ಕೊಳ್ಬೇಕು, ಓ ಈ ಮಂತ್ ಹಬ್ಬ ಇದೆಯಪ್ಪ, ಮಕ್ಕಳಿಗೆ ಬಟ್ಟೆ ಕೊಡಿಸ್ಬೇಕು, ಓಕೆನಾ? ಸೊ ಅದಕ್ಕೆ ಇಷ್ಟು ದುಡ್ಡನ್ನ ನಾವು ಎತ್ತಿಡಬೇಕು, ಅನ್ನೆಸೆಸರಿಯಾಗಿ ನಾವು ಅಲ್ಲಿ ಇಲ್ಲಿ ದುಡ್ಡನ್ನ ಖರ್ಚು ಮಾಡಬಾರ್ದು, ಸರಿನಾ? ಆ ದುಡ್ಡನ್ನು ನೀವು ಅಲ್ಲಿ ಎತ್ತಿಟ್ಕೊಳ್ಳಿ ಒಂದು ಕಡೆ, ಈ ಮಂತ್ ಹಬ್ಬಕ್ಕೆ ತೊಗೊಳ್ಬೇಕು ಬಟ್ಟೆನ ಅಂತ. ಇಲ್ಲ ನಿಮ್ಮ ಮಕ್ಕಳದ್ದು ಆ ಮಂತಲ್ಲೇ ಫೀಸ್ ಇರುತ್ತೆ ಅಂತ ಅಂದ್ಕೊಳ್ಳಿ, ಓಕೆನಾ? ಆವಾಗ ಫೀಸ್ಗೆ ನೀವು ಅದನ್ನು ಎತ್ತಿಟ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಫೀಸು ಬಂದುಬಿಡ್ತು, ಬಟ್ಟೆನೂ ತೊಗೊಳ್ಬೇಕು, ಆವಾಗ ನಾವೇನು ಮಾಡಬೇಕು ಅಂತ ಅಂದರೆ ನೆಕ್ಸ್ಟ್ ಮುಂಚೆನೇ ನೀವು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಈಗ ನೆಕ್ಸ್ಟ್ ಮಂತು ಫೀಸು ಕಟ್ಟಬೇಕು, ಇಲ್ಲ ಹಬ್ಬನೂ ಇದೆ, ಎರಡೂ ಇದೆ ಅಲ್ವಾ? ಲಾಸ್ಟ್ ಮಂತು 10,000 ಉಳಿದಿರುತ್ತಲ್ಲ, ಅದರಲ್ಲಿ ನೀವು ಬಟ್ಟೆನ ತೊಗೊಬಿಡಿ, ಫೀಸ್ನ ಈ ಮಂತ್ ಕಟ್ಕೊಳ್ಳಿ. ಯಾಕಂದರೆ ಫೀಸ್ ಆ ಮಂತಲ್ಲೇ ಕಟ್ಟಬೇಕಾಗತ್ತೆ ಅಲ್ವಾ? ಸೊ ಹಾಗಾಗಿ ನೀವು ಬಟ್ಟೆನ ಮುಂಚೆ ಬೇಕಾದರೆ ತೊಗೊಳ್ಬಹುದು. ಸೊ ಬಟ್ಟೆನ ಹಿಂದಿನ ತಿಂಗಳಲ್ಲೇ ತೊಗೊಂಡ್ಬಿಟ್ಟು ಈ ಮಂತಲ್ಲಿ ಫೀಸ್ನ ಕಟ್ಕೊಳ್ಳಿ. ಆವಾಗ ನಿಮಗೆ ಸ್ವಲ್ಪ ಅಮೌಂಟು ಸೇವ್ ಆಗುತ್ತಾ. ನೀವು ಅಕಸ್ಮಾತು ಒಂದೇ ಮಂತಲ್ಲಿ ನೀವು ಎರಡನ್ನೂ ಮಾಡ್ತೀನಿ ಅಂತಂದರೆ ನಿಮಗೆ 1 ರೂಪಾಯಿನೂ ಕೂಡ ಸಾಕಾಗೋದಿಲ್ಲ ಅಲ್ವಾ? ಈ ಥರ ಒಂದು ತಲೆನ ಉಪಯೋಗಿಸ್ಬಿಟ್ಟು ನೀವು ಹಿಂದಿನ ತಿಂಗಳಲ್ಲೇ ಬಟ್ಟೆನ ತೊಗೊಳ್ಳೋದಾಗಿರ್ಬೋದು, ಈ ತಿಂಗಳು ಫೀಸ್ ಕಟ್ಕೊಂಡ್ಬಿಡ್ಬೋದು. ಆ ಥರ ನೀವು ಸೇವ್ನ ಮಾಡ್ಬೋದು. ಆವಾಗ ನಿಮಗೆ ಮಂತ್ ಎಂಡಿಂಗಲ್ಲಿ ಸ್ವಲ್ಪನಾದರೂ ನಿಮಗೆ ಅಮೌಂಟು ಸೇವ್ ಆಗುತ್ತೆ, ಓಕೆನಾ? ಸೊ ನೆಕ್ಸ್ಟು ನೋಡೋದಾದರೆ ಫ್ರೆಂಡ್ಸ್, ಈಗ ಯಾವುದೋ ಒಂದು ಮಕ್ಕಳಿಗೆ ಒಂದು ಸೈಕಲ್ನೇ ಕೊಡಿಸ್ಬೇಕು ಅಂತ ಅಂದ್ಕೊಳ್ಳಿ, ಓಕೆನಾ? ಈಗ ಸಮ್ಮರ್ ಹಾಲಿಡೇಸ್ ಬಂತು ಅಂತ ಅಂದ್ಕೊಳ್ಳಿ. ಈಗ ಸಮ್ಮರ್ ಹಾಲಿಡೇಸ್ ಇದೆ, ಇರಪ್ಪ ನಾವು ಮಕ್ಕಳಿಗೆ ಏನಾದರೂ ಒಂದು ಎಲ್ಲಾದರೂ ಸಮ್ಮರ್ ಕ್ಯಾಂಪಿಗೆ ಸೇರ್ಸೋದಾಗಿರಬಹುದು, ಇಲ್ಲ ಅಂತಂದರೆ ಮಕ್ಕಳು ಸೈಕಲ್ ಕೇಳ್ತಿದ್ರು ಅಂತ ಅಂದ್ಕೊಳ್ಳಿ, ಇಲ್ಲ ಏನಾದರೂ ಒಂದು ಕೇಳಿದ್ರು ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ನೀವೇನು ಮಾಡಬೇಕು ಅಂತಂದರೆ ಮುಂಚೆನೇ ನೀವು ಪ್ಲ್ಯಾನಿಂಗ್ನ ಮಾಡ್ಕೊಳ್ಬೇಕು. ಓ ಇರಪ್ಪ ನೆಕ್ಸ್ಟ್ ಮಂತು ಸಮ್ಮರ್ ಕ್ಯಾಂಪಿಗೆ ಸೇರಿಸ್ಬೇಕು, ಸೊ ಈ ದುಡ್ಡನ್ನ ಇಲ್ಲಿಂದ ತೆಗೆದು ಸ್ವಲ್ಪ ಇಲ್ಲಿ ಎತ್ತಿಟ್ಟಿರೋಣ, ಆ ದುಡ್ಡನ್ನ ಸ್ವಲ್ಪ ಎತ್ತಿಟ್ಟಿರೋಣ, ಅದನ್ನು ಸೇರಿಸಿ ಸಮ್ಮರ್ ಕ್ಯಾಂಪಿಗೆ ಸೇರಿಸೋಣ, ಇಲ್ಲ ಅಂತಂದರೆ ಒಂದು ಸೈಕಲ್ನ ಕೊಡಿಸೋಣ. ಈ ಥರ ಮುಂಚೆನೇ ನೀವು ಪ್ಲ್ಯಾನ್ ಮಾಡ್ಕೊಂಡ್ರೆ ಫ್ರೆಂಡ್ಸ್, ನೀವು ಆರಾಮಾಗಿ ಮಂತ್ ಎಂಡಿಂಗಲ್ಲಿ ನೀವು ಸ್ವಲ್ಪ ದುಡ್ಡನ್ನು ಕೂಡ ಉಳಿಸಬಹುದು. ಹಾಗೆಯೇ ನಿಮ್ಮ ಮಕ್ಕಳಿಗೆ ನೀವು ಅವ್ರು ಏನೇ ಕೇಳಿದ್ರೂ ಕೊಡಿಸ್ಲೂಬಹುದು, ಅಥವಾ ನಿಮಗೆ ಏನೇ ಬೇಕಾದರೂ ಕೂಡ ನೀವು ಅದನ್ನು ತಗೊಳ್ಬಹುದು, ಓಕೆನಾ? ಸೊ ಹಂಗಂತ ನಾವು ಏನೋ ಖರ್ಚು ಮಾಡದೆ ಇರೋಕ್ಕಾಗತ್ತಾ, ನಾವು ಆ ಮಂತಲ್ಲಿ ನಾವೇನಾದ್ರು ತೊಗೊಳ್ಬೇಕು ಅಂತ ಹೇಳೋರು ತೊಗೊಳ್ಳಿ, ಬೇಡ ಅಂತ ಹೇಳಲ್ಲ, ಬಟ್ ತೊಗೊಳೋದನ್ನ ಕಮ್ಮಿ ತೊಗೊಳ್ಳಿ ಅಷ್ಟೇ. ನೆಕ್ಸ್ಟ್ ಮಂತ್ ಮತ್ತೆ ತೊಗೊಳ್ಳಿ, ಈ ಮಂತ್ ಸ್ವಲ್ಪ ತೊಗೊಳ್ಳಿ, ನೆಕ್ಸ್ಟ್ ಮಂತ್ ಅದನ್ನೇ ಇನ್ನೊಂದು ಸ್ವಲ್ಪ ತೊಗೊಳ್ಳಿ. ಆ ಥರ ನೀವು ಮಾಡ್ಕೊಂಡು ಹೋದರೆ ಫ್ರೆಂಡ್ಸ್, ಈ ಥರ ಪ್ಲ್ಯಾನ್ನ ಮಾಡ್ಕೊಂಡು ಹೋದರೆ ನೀವು ಆರಾಮಾಗಿ ಮಂತ್ ಎಂಡಿಂಗಲ್ಲಿ ನೀವು ಆರಾಮಾಗಿ ದುಡ್ಡನ್ನ ನೀವು ಸೇವ್ ಮಾಡ್ಬೋದು. ಅಟ್ಲೀಸ್ಟ್ ಮಿನಿಮಮ್ ಅಂದ್ರೂ ಒಂದು 3,000ನಾದರೂ ನೀವು ಸೇವ್ ಮಾಡ್ಬೋದು. ಯಾಕಪ್ಪ ಅಂತಂದರೆ ಈಗ ಮಕ್ಕಳಿರೋ ಮನೆಯಲ್ಲಿ ದುಡ್ಡು ಇರಲೇಬೇಕು ಅಲ್ವಾ? ಯಾವ ಟೈಮಲ್ಲಿ ಏನಾಗುತ್ತೆ ಮಕ್ಕಳಿಗೆ ಅಂತಲ್ಲ, ಈಗ ಎಕ್ಸಾಂಪಲ್ ನಮಗೂ ಅಷ್ಟೇ, ನಾವು ಯಾವಾಗ ಹುಷಾರು ತಪ್ತೀವಿ ಅಂತಲೂ ಗೊತ್ತಾಗಲ್ಲ ಅಲ್ವಾ? ಈಗ ನಾವು ಒಂದು ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂದರೆ ಫ್ರೆಂಡ್ಸ್, ಬರೀ ಒಂದು ಜ್ವರ ಬಂತು ಅಂತ ನಾವು ಹಾಸ್ಪಿಟ್ಲಿಗೆ ಹೋದ್ರೇ ಒಂದು 500 ರೂಪಾಯಿ ಅಂತೂ ಖರ್ಚು ಆಗೇ ಆಗುತ್ತೆ ನಮಗೆ, ದೊಡ್ಡವ್ರಿಗೂ ಅಷ್ಟೇ, ಚಿಕ್ಕ ಮಕ್ಳಿಗೂ ಅಷ್ಟೇ. ಚಿಕ್ಕ ಮಕ್ಳಿಗೂ ಇನ್ನೂ ಜಾಸ್ತಿ ಆಗುತ್ತೆ, ಸರಿನಾ? ನಮಗೂ ಅಷ್ಟೇ.
ಒಂದು 500 ರೂಪಾಯಿ ಆದರೂ ಖರ್ಚಾಗೇ ಆಗುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಯಾವಾಗಲೂ ದುಡ್ಡು ಅನ್ನೋದು ನಾವು ಇಟ್ಕೊಳ್ಳೇಬೇಕಾಗತ್ತೆ ಅಲ್ವಾ? ನೀವು ಸ್ಯಾಲ್ರಿನೇ ವೆಯ್ಟ್ ಮಾಡಿಕೊಂಡು ಇರಪ್ಪ ಇವಾಗ ದುಡ್ಡಿದೆ ಅದನ್ನು ಖರ್ಚು ಮಾಡಿಬಿಡೋಣ, ಹೆಂಗಿದ್ರು ನಾಳಿದ್ದು ಎಲ್ಲ ಸ್ಯಾಲ್ರಿ ಬರುತ್ತೆ, ಇಲ್ಲ ನೆಕ್ಸ್ಟ್ ವೀಕಲ್ಲಿ ಸ್ಯಾಲ್ರಿ ಬರುತ್ತೆ, ಹೆಂಗಿದ್ರು ದುಡ್ಡು ಬರುತ್ತಲ್ಲ ಅಂತ ಆ ಥರ ತಲೆಗೆ ನೀವು ಹಾಕೊಂಬಿಟ್ಟು ಏನಾದರೂ ನೀವು ಖರ್ಚು ಮಾಡಿಬಿಟ್ರೆ ಈಗ ಯಾರಿಗೆ ಗೊತ್ತು, ನೀವು ನೆಕ್ಸ್ಟ್ ವೀಕಲ್ಲಿ ನಿಮ್ಮ ಸ್ಯಾಲ್ರಿ ಬರೋ ಅಷ್ಟರಲ್ಲಿ ನೀವು ಹುಷಾರೇ ತಪ್ಪಿಡ್ಬೋದು. ಆವಾಗ ನಿಮ್ಮ ದುಡ್ಡಿರಲ್ಲ ನಿಮ್ಮ ಹತ್ರ, ಬೇರೆಯವ್ರ ಹತ್ರ ಕೈ ಚಾಚಬೇಕಾಗುತ್ತೆ ಅಲ್ವಾ? ಯಾಕೆ ಬೇಕು, ಯಾಕೆ ಕೈ ಚಾಚಬೇಕು ಇನ್ನೊಬ್ರ ಹತ್ರ? ನಾವು ದುಡಿತಾ ಇದ್ದೀವಿ ಅಂತ ಅಂದಾಗ ನಾವು ಕೊಡೋ ಥರ ಆಗಬೇಕು ಹೊರತು ಕೈ ಚಾಚೋ ಥರ ಆಗಬಾರ್ದು ಅಲ್ವಾ? ಏನಂತೀರಾ ಹೇಳಿ, ನೀವೇ ಕಮೆಂಟ್ ಮಾಡಿ, ಇದನ್ನು ನಾನು ಹೇಳಿದ್ದು ಸರಿನಾ ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ನೀವೇನು ಮಾಡಬೇಕು ಅಂತಂದರೆ, ಈಗ ನಿಮ್ಮ ಗಂಡನೇ ಅಂತ ಅಂದ್ಕೊಳ್ಳಿ, ಓಕೆನಾ, ಇಲ್ಲ ನಿಮ್ಮ ಹೆಂಡ್ತಿನೇ ಅಂತ ಅಂದ್ಕೊಳ್ಳಿ, ಅನ್ನೆಸೆಸರಿಯಾಗಿ ಖರ್ಚು ಮಾಡ್ತಿದ್ದಾರಾ, ಒಂದು ಜವಾಬ್ದಾರಿ ಅನ್ನೋದನ್ನ ಕೊಡಿ ಅವರಿಗೆ. ಜವಾಬ್ದಾರಿ ಅನ್ನೋದನ್ನ ಕೊಡೋದಕ್ಕಿಂತ ಹೆಚ್ಚಾಗಿ ನೀವು ಅವರಿಗೆ ಕುತ್ಕೊಂಡು ನೀವು ಮಾತಾಡ್ಕೊಳ್ಬೇಕು. ಈ ಥರ ಇದೆ, ಈಗ ನೆಕ್ಸ್ಟ್ ಮಂತು ಒಂದು ಹಬ್ಬ ಇದೆ, ಈ ಥರ ಹಣನ ಎತ್ತಿಡಬೇಕು ನಾವು, ನೆಕ್ಸ್ಟ್ ಮಂತು ಪಾಪುಗೆ ಸ್ಕೂಲ್, ಈಗ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕು, ಎತ್ತಿಡಬೇಕು ದುಡ್ಡನ್ನ ಅಂತ ನೀವು ಒಂದು ಜವಾಬ್ದಾರಿ ಅನ್ನೋದನ್ನ ನೀವು ತೊಗೊಂಡಾಗ, ಇಬ್ಬರು ಕುತ್ಕೊಂಡು ಮಾತಾಡ್ಕೊಂಡಾಗ ಆವಾಗ ನಿಮಗೆ ಅಲ್ಲಿ ದುಡ್ಡು ಸೇವ್ ಮಾಡ್ಬೋದು ನೀವು. ಅಟ್ಲೀಸ್ಟ್ ಒಂದು 3000 ಸೇವ್ ಆದರೂ ಸಾಕಲ್ವಾ? ಒಂದು 40,000 ರೂಪಾಯಿ ನೀವೆಲ್ಲನೂ ಕಳೆದು ಒಂದು 3000 ಸೇವ್ ಆದ್ರೂ ಏನಕ್ಕಾದರೂ ಒಂದು ಆಗುತ್ತೆ. ಇಲ್ಲ ನೆಕ್ಸ್ಟ್ ಮಂತಿಗೆ ಅದಕ್ಕಿಂತ ಸ್ವಲ್ಪ ಸೇರಿಸ್ಬಿಟ್ಟು ನೀವೇನಾದರೂ ಒಂದು ಮಾಡ್ಕೊಳ್ಬೋದು ಅಲ್ವಾ? ಸೊ ಫ್ರೆಂಡ್ಸ್, ನೀವು ಈ ಥರ ಮಾಡಿಕೊಂಡು ನೀವು ಆರಾಮಾಗಿ ನೀವು ಮಂತ್ ಎಂಡಿಂಗಲ್ಲಿ ನೀವು ದುಡ್ಡನ್ನ ಆರಾಮಾಗಿ ಸೇವ್ ಮಾಡ್ಬೋದು, ಓಕೆನಾ? ಒಂದೊಂದು ರೂಪಾಯಿನೂ ನಿಜವಾಗ್ಲೂ ಫ್ರೆಂಡ್ಸ್ ತುಂಬಾ ಇಂಪಾರ್ಟೆಂಟು, ಓಕೆನಾ? ಸೊ ನಿಮಗೂ ಅರ್ಥ ಆಗಿರುತ್ತೆ, ದುಡಿಯೋರ್ಗೆ ಗೊತ್ತಿರುತ್ತೆ ಅದ್ರ ದುಡ್ಡದು ಬೆಲೆ ಏನು ಅಂತ. ಎಲ್ಲ ಮನುಷ್ಯಂಗೂ ಕಷ್ಟಪಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಸರಿನಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿ ನೀವು ಆರಾಮಾಗಿ ಮಂತ್ ಎಂಡಿಂಗಲ್ಲಿ ಈ ಥರ ನೀವು ಒಂದು ಪ್ಲ್ಯಾನ್ನ ಮಾಡಿಕೊಂಡು ಮಂತ್ ಎಂಡಿಂಗಲ್ಲಿ ದುಡ್ಡನ್ನ ನೀವು ಸೇವ್ ಮಾಡ್ಕೊಳ್ಬೋದು, ಓಕೆನಾ? ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಹಾಗೆಯೇ ನೆಕ್ಸ್ಟು ಹೊಸ ಹೊಸ ಇನ್ಫಾರ್ಮೇಷನ್, ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.